ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬರ್ ಮಾಡ್ರಿ. ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಚಾನಲ್ ಅನ್ನು
ಸಬ್ಸ್ಕ್ರೈಬ್ ಮಾಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.
ಕಷ್ಟ ಆದ್ರೆ ಹಂಗೆ ನೋಡ್ರಿ.
ಎಲ್ಲ ಸಪೋರ್ಟ್ ಮಾಡಿ ಅಲ್ಲೇ. ಹಾಯ್ ಫ್ರೆಂಡ್ಸ್, ಎಲ್ಲ ಪೂಜೆ ಎಲ್ಲ ನಡೀತಾ ಇದೆ. ನಮ್ಮೂರಿನ ಇವತ್ತು ಪೆದ್ದಮ್ಮ ದೋಣಿ ಇಂದ ಎಲ್ಲ ದೇವಸ್ಥಾನಗಳ ಗಂಗೆ ತಗೊಂಡು ಹೋಗ್ತಾ ಇದಾರೆ. ಇಲ್ಲಿ ಊರಿನ ಮುಖಂಡರಿದ್ದಾರೆ, ಏನೋ ಒಂದೆರಡು ಮಾತು. ಯಜಮಾನ್ರೆ, ಊರಲ್ಲಿ ಏನೋ ವಿಶೇಷ ಹಬ್ಬ ನಡೆಸ್ತಿದಾರಾ, ಏನ್ ಇವತ್ತು? ಒಂದೆರಡು ಮಾತು ಹೇಳ್ತೀರಾ?
ಊರಿನಲ್ಲಿ ಶ್ರವಣ ಮಾಸದಾಗ ಪ್ರತಿ ವರ್ಷನೂ ಈ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ.
ಹಾ.
ಅದ್ರ ಪ್ರಕಾರ ನಾವು ವರ್ಷ ವರ್ಷ ಮಾಡೋದೇನೈತಿ, ಈ ಸರಿ ಮಾಡ್ತಾ ಇದೀವಿ.
ಏನು ಅದು, ಏನ್ ಸ್ಪೆಷಲ್ ಪೂಜೆ ಏನದು?
ಊರಿನ ದೇವಸ್ಥಾನ ಅಂದ್ರೆ ಮೊದಲಿಗೆ ಊರು ಮೊದಲು ಎರೆನಹಳ್ಳಿ ಅಂತ ಇತ್ತು. ಆ ಊರಿನ ದೇವಸ್ಥಾನಗಳೆಲ್ಲ ಇದ್ದು ಮೊದಲು ಇಲ್ಲಿದ್ದ ಪ್ರತಿಷ್ಠಾಪನೆ ಮಾಡ್ಕೊಂಡು ಹೋಗಿ ಅಲ್ಲಿ ದೇವಸ್ಥಾನದಲ್ಲಿ ತುಂಬಿಸ್ಕೊಂತೀವಿ.
ಹಾ, thank you. ನೋಡಿ ಫ್ರೆಂಡ್ಸ್, ನಮ್ಮ ಹಿರಿಯರು ಹೇಳಿದ ಹಾಗೆ ಎಲ್ಲರೂ ಬೆಳ ಬೆಳಗ್ಗೆನೆ ಎದ್ಬಿಟ್ಟು ಪೂಜೆ ಎಲ್ಲ ತಯಾರಿ ಮಾಡಿಕೊಂಡು ಪೆದ್ದಮ್ಮ ದೋಣಿ ಹತ್ರ ಬರ್ತಿದ್ದಾರೆ. ನೋಡಿ, ಇನ್ನು ಈಗ ಬಂದ್ಬಿಟ್ಟು ಪೆದ್ದಮ್ಮ ದೋಣಿ ಹತ್ರ ರೀಚ್ ಆಗಿದ್ದಾರೆ. ಎಲ್ಲ ಪೂಜೆಗೆ ಎಲ್ಲ ತಯಾರಿ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಹಿರಿಯರು ಹೇಳಿದ ಪ್ರಕಾರ ನಮ್ಮ ಪೂಜಾರಿ ಪೆದ್ದಣ್ಣನವರು ಎಲ್ಲ ಪೂಜೆಗೆ ತಯಾರಿ ಮಾಡ್ತಾ ಇದ್ದಾರೆ. ಇಲ್ಲಿನ ವಿಶೇಷತೆ ಏನಂದರೆ, ವರ್ಷದುದ್ದಕ್ಕೂ ವರ್ಷದ ಮುನ್ನೂರ ಅರವತ್ತೈದು ದಿನದಲ್ಲೂ ನೀರಿರುತ್ತದೆ. ಆದ ಕಾರಣ ಇಲ್ಲಿಯ ಗಂಗೆ ಶ್ರೇಷ್ಠವೆಂದು ಇಲ್ಲಿಂದ ಗಂಗೆಯ ಪೂಜೆ ಮಾಡೋಕ್ಕೆ ಬರುತ್ತಾರೆ. ಪೂಜೆ ಕಾರ್ಯಕ್ರಮ ಎಲ್ಲ ನಡೆಸ್ತಾ ಇದ್ದಾರೆ. ಪೂಜೆ ಎಲ್ಲ ಆದ ತಕ್ಷಣ ಹೋಗ್ಬಿಟ್ಟು ಗಂಗೆ ತಗೊಂಡು ಗುಡಿ ತುಂಬಿಸೋದು. ನೋಡಿ, ಈಗ ಪೆದ್ದಮ್ಮ ದೋಣಿಯಲ್ಲಿ ಹಾಲು ತುಪ್ಪ ಬಿಡ್ತಾ ಇದ್ದಾರೆ. ಇವರು ನಮ್ಮ ಧರ್ಮಣ್ಣನ ಮಗ ಶ್ರೀಕಾಂತ್ ಅವರು ಮೊದಲನೇ ಬಾರಿ ಗಂಗೆ ಕೊಡೋ ಬರ್ತಾ ಇರೋ ಕಾರಣ ಪೂಜಾರಿ ಪೆದ್ದಣ್ಣವರ ಸಹಾಯದಿಂದ ಎಲ್ಲ ಪೂಜೆಯನ್ನು ನಡೆಸ್ತಿದ್ದಾರೆ. ಎಲ್ಲ ಪೂಜೆ ಕಾರ್ಯಕ್ರಮ ಎಲ್ಲ ಅದ್ದೂರಿಯಾಗಿ ಅನ್ಕೊಂಡಿರೋ ಥರನೇ ಆಗ್ತಾ ಇದೆ. ಎಲ್ಲ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದಾರೆ. ನಗೋಡ್ರಿ ಶಂಕಿರ. ನೋಡಿ, ಇವರೆಲ್ಲ ನಮ್ಮ ಊರಿನ ಮುಖಂಡರೆಲ್ಲ ಪೂಜೆಗೆ ಪೂಜೆ ನಡೀತಾ ಇದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಪೆದ್ದನ ದೋಣಿ ಗುಡ್ಡದ ಮೇಲಿಂದ ನೋಡಿದ್ರೆ ನಮ್ಮೂರ್ ಪಕ್ಕುರ್ತಿ ಕೆರೆ ಕಾಣಿಸ್ತಿದೆ. ಅಲ್ಲಿ ಅಲ್ಲಿ ಕಾಣಿಸ್ತಿದೆ, ಸ್ವಲ್ಪ ಕಾಣಿಸ್ತಿದೆ, ಪೂರ್ತಿ ಕಾಣಿಸಲ್ಲ. ಯಾವ ಸ್ವಾಮಿ ಇದಾರೆ? ಎಲ್ಲಿದ್ದಾರೆ? ಯಾವ ಸ್ವಾಮಿ? ಪೂಜೆ ಎಲ್ಲ ಮಾಡ್ತಾರೆ. ನೀವು ನೋಡೋಣ, ಇಲ್ಲ ಏನು ಕಾಮಿಡಿ ಎಲ್ಲ ಮಾಡ್ತಾರೆ, ಕಂಕಣ ಕಟ್ತಾರೆ.
ನೋಡಿ ಫ್ರೆಂಡ್ಸ್, ಎಲ್ಲ ನಮ್ಮ ಕಲ್ಚ ಹಿಡಿಯೋದು ದೇವಸ್ಥಾನಕ್ಕೆ ಈಗ ಫೈವ್ ಮೆಂಬರ್ಸ್ ಹಿಡಿತಾರೆ. ಅವ್ರಿಗೆಲ್ಲ ರೆಡಿ ಮಾಡ್ತಾ ಇದಾರೆ. ಚೆನ್ನಪ್ಪ ಅವರು ಆಂಜನೇಯ ಸ್ವಾಮಿ ಪೂಜಾರಿ ಅವರು ಗಂಗೆ ಸ್ನಾನ ಮಾಡ್ತಾರೆ ಈಗ. ದೇವಸ್ಥಾನದಲ್ಲಿ ದೇವರೆಲ್ಲ ಇದ್ರಲ್ಲಿ ಸ್ನಾನ ಮಾಡ್ಬಿಟ್ಟು ಈ ಸ್ನಾನ ಮಾಡ್ಬಿಟ್ಟು ನಮ್ಮೂರ್ ದಾಸಪ್ಪ ಅವರು ಇವ್ರು. ದೇವರ ಮುಂಚೆ ಈ ತರ ಗಂಗೆಲಿ ಸ್ನಾನ ಮಾಡ್ಬೇಕು. ಈಗ ನಮ್ಮ ಈಶ್ವರ ದೇವಸ್ಥಾನದ ಪೂಜಾ ಶ್ರೀಕಾಂತ್ ರೆಡ್ಡಿ ಅವರು, ನಮ್ಮ ಈಶ್ವರನ್ ಈಶ್ವರ ದೇವಸ್ಥಾನದ ಗಂಗೆ ಕೂಡ ಹೊರುವಂತ ಶ್ರೀಕಾಂತ್ ರೆಡ್ಡಿ ಅವರು ಈಗ ಗಂಗೆ ಸ್ನಾನಕ್ಕೆ ಇಳಿತಿದ್ದಾರೆ ನೋಡಿ.
ಮೆತ್ತಡ ಮೋಡಲಿ.
ಕೈ ಮುಗಿ ಕೈ ಮುಗಿ ಸ್ವಾಮಿ ಹಂಗೆ.
ಕೈ ಬಯ್ಯ.
ಹೇಳು ಹೇಳು, ಅದ್ರ ಅದ್ರ ಕೇಳಿದ್ರೆ ಅನುಭವ ಹೇಳು ನೀನು.
ಅದ್ರ ಅನುಭವ ಹೆಂಗಂದ್ರೆ ಎಕ್ಸ್ಪ್ಲೇನ್ ಮಾಡ್ಬೇಕಾ? ಫಸ್ಟ್ನೇ ಸತಿ ಫಸ್ಟ್ನೇ ಸತಿ ಮುಳುಗಿದಾಗ ಒಳ್ಳೆ ಫೀಲ್ ಬಂತು. ಎರಡನೇ ಸರಿ ಎರಡನೇ ಸರಿ ಮುಳುಗಿದಾಗ ಆಹಾ ಹಂಗಾಯ್ತು. ಮೂರನೇ ಸರಿ ಮುಳುಗಿದಾಗ ಅಂತ ಆಗೋದಿಲ್ಲ ಅನ್ಕೊಂಡ ಅನ್ನೋ ಫೀಲ್.
ಬಂದ್ ಬಂದಿರ ಫೋನ್ ಫೋನ್ ಫೋಟೋ ತೆಗಿಲ್ಲ.
ಗಂಗೆ ಕೊಡ ಎತ್ಕೊಳಕ್ಕೆ ಎಲ್ಲ ರೆಡಿ ಆಗ್ತಿದಾರೆ ನೋಡಿ ಫ್ರೆಂಡ್ಸ್. ಇವ್ರೆ ನಮ್ಮ ಎಲ್ಲ ಹಬ್ಬಕ್ಕೆಲ್ಲ ಫುಲ್ ಜೋಶ್, ತಪ್ಪಲೆ ಎಲ್ಲ ಕಾಯಿಸ್ತಿದಾರೆ.
ತೆಗಿ ಬ್ರೋ ನೀನು.